ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಇವತ್ತು ನಾವು ಸತೀಶ್ ಜಾರಕಿಹೊಳಿ ಅವರು ಡ್ಯಾಮೇಜ್ ಕಂಟ್ರೋಲನ್ನು ಮಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಏನು ಗುಂಡಾಗಿರಿ ಮಾಡಿರ್ತಾರೆ, ಅದನ್ನು ಡ್ಯಾಮೇಜ್ ಕಂಟ್ರೋಲ್ ಮಾಡಲಿಕ್ಕೆ ಇವರು ಸತತವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈಗ ಜಾತ್ರೆಯ ಸಮಯದಲ್ಲಿ ಬ್ಯಾನರ್ ರಾಜಕೀಯ ಅದು ದೊಡ್ಡ ಹೊಗೆಯನ್ನೇ ಉಂಟು ಮಾಡಿತ್ತು. ನಂತರ ಡಾಕ್ಟರ್ ಮಹಾಂತೇಶ್ ಕಡಾಡಿ ಅವರು ವಿರೋಧವನ್ನು ವ್ಯಕ್ತಪಡಿಸಿದರು, ಸತ್ಯಾಗ್ರಹ ಕೂತಿದ್ರು. ಕೇವಲ ವಿರೋಧಿಗಳನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ರಮೇಶ್ ಜಾರಕಿಹೊಳಿ ಅವರು. ಅದಕ್ಕೆ ನಮಗೆ ಕೂಡ ಬ್ಯಾನರ್ ಹಚ್ಚಲಿಕ್ಕೆ ಅವಕಾಶ ಕೊಡಬೇಕಂತೇಳಿ ದೊಡ್ಡ ಹೋರಾಟವನ್ನೇ ಮಾಡಿದರು. ಅದು ಕೂಡ ರಮೇಶ್ ಜಾರಕಿಹೊಳಿ ಕುತಂತ್ರವೇ ಆಗಿತ್ತು. ಆದ್ರೆ ಮೀಟಿಂಗ್ನಲ್ಲಿ ಏನು ಹೇಳ್ತಾರೆ, ನನಗೇನು ಗೊತ್ತಿರಲಿಲ್ಲ, ಇದನ್ನು ನಗರಸಭೆಯವರಿಗೆ ಸರಿಪಡಿಸಲಿಕ್ಕೆ ಹೇಳ್ತೇನೆ ಅಂತ ಮೊನ್ನಿನ ಮೀಟಿಂಗ್ನಲ್ಲಿ ಹೇಳಿದ್ದಾರೆ.
ಮಾಡದಂತೆ ನಾವು ನಮ್ಮ ಹಂತದಲ್ಲಿ
ಸರ್, ನಮ್ಗೆ ಅದ ನಂಬಿಕೆನೇ ಇಲ್ಲ ಅವ್ರ ಮೇಲೆ. ಅದ ನಮಗೆ ಪ್ರಾಬ್ಲಮ್ ಆಗ್ಯದ.
Don't please.
ಇಲ್ಲ ಸರ್, ಒಬ್ಬರ ಯಾರಾದರೂ ಸರ್ ಏನದ ಜಾತ್ರಾ ಕಮಿಟಿ ಯಾರೂ ನಮಗೆ ಮುಂದೆ ಬರತ್ತಿಲ್ಲ. ಯಾಕಂದ್ರೆ ಅಲ್ಲಿ ಇರ್ತೀವಿ ಅಂತ ಹೇಳಿ ನಾವು ಭೇಟಿ ಆಗ್ತೀವಿ ಸರ್. ಅವ್ರು ಎಲ್ಲಿ ಇರ್ತಾರೋ ಇವತ್ತು ನೀವು ನೋಡ್ರಿ ಸರ್, ನಾನು ನಿಮಗೆ ಹೇಳತ್ತೇನೆ, ಊರಾಗೆಲ್ಲ ತಿರುಗಾಡಿ ನೋಡ್ರಿ, ಏನು ಅನ್ಸುತ್ತೆ ನಿಮ್ಗಾರೆ ಬ್ಯಾನರ್ ನೋಡಿದ್ರೆ? ಸರ್ ಕೇಳಿದ್ರೆ ಅವ್ರೊಂದು ಬೇರೆ ಆನ್ಸರ್ ಕೊಡ್ತಾರೆ. ಇರ್ಲಿ, ನಾನು ಏನಂದಾರ ಅನ್ಸ್ಕೋತೀನಿ ನಾನು. ಇಲ್ಲ ಸರ್, ಆದ್ರೂ
ಎಲ್ಲ ಸರಿ ಆಗ್ಲಿಲ್ಲ.
ಸರ್, ನೀವು ನೋಡ್ರಿ ಸರ್, ಸರ್ ನೋಡ್ರಿ, ನೀವು ಊರಾಗ ತಿರುಗಾಡಿ ನೋಡ್ರಿ ಅಲ್ಲಿ.
ಈಗ ನಾವು ಇವತ್ತು ಏನ್ ಡಿಸೈಡ್ ಮಾಡಿದ್ದೀವಿ ಸಾಹೇಬ್ರು, ಸರಿ ಆಗುತ್ತಂತಾನೆ ಹೇಳಿದ್ದೀವಿ.
ಸರ್, ಯಾರಾದರೂ
100% ಸರಿ ಆಗ್ತಾ ಇದೆ.
ಸರ್, ನಾವು ಯಾರು ಕೇಳೋದು ಹೇಳ್ರಿ, ನೀವು ಹೇಳ್ರಿ, ಯಾರು ಕೇಳೋದು ನಾವು?
ಇಲ್ಲ, ನನ್ನನ್ನೇ ಕೇಳೋದೀಗ, ನಾನೇ ಜವಾಬ್ದಾರಿ ತಗೊಂಡಿದ್ದೀನಿ.
ಮೊನ್ನೆ ಒಂದು ಮೀಟಿಂಗ್ ಆಯಿತು, ಜಿಲ್ಲಾಧಿಕಾರಿ ಇದ್ದರು, ನಂತರ ಸತೀಶ್ ಜಾರಕಿಹೊಳಿ ಇದ್ದರು, ರಮೇಶ್ ಜಾರಕಿಹೊಳಿ ಇದ್ದರು. ಆಗ ಕಡಾಡಿ ಅವರು ಕೂಡ ಕೆಲವೊಂದು ಪ್ರಶ್ನೆಗಳು ಕೇಳಿದರು. ಆಗ ಸತೀಶ್ ಜಾರಕಿಹೊಳಿ ಹೇಳ್ತಾರೆ, ನಗರಸಭೆಗೆ ಈ ಜಾಹೀರಾತು ಹಾಕೋದು ಅಧಿಕಾರ ಇದೆ ಅಂತ ಅವ್ರು ಹೇಳ್ತಾರೆ. ಆದರೆ ಇದಕ್ಕಿಂತ ಮೊದಲು ಎಲ್ಲ ಸಹೋದರರ ಫೋಟೋಗಳು ಹೆಂಗೆ ಬಂದು ಅಲ್ಲಿ ಪರ್ಮಿಷನ್ನ ತೆಗೆದುಕೊಂಡಿರಲಿಲ್ಲ, ಏನೋ ಸುಳ್ಳು ಹೇಳಿಕೆಯನ್ನು ಕೊಟ್ಟು ಎದ್ದು ಬಿಟ್ಟರು. ಜಿಲ್ಲಾಧಿಕಾರಿ ಅವರು ಏನು ಹೇಳಿದ್ರು, ಎಲ್ಲವನ್ನು ಸರಿಪಡಿಸ್ತೇವೆ, ಶಾಂತ ರೀತಿಯಿಂದ ಜಾತ್ರೆ ಆಗ್ಬೇಕಂತ ಅವ್ರು ಹೇಳಿದರು. ರಮೇಶ್ ಜಾರಕಿಹೊಳಿ ಕೂಡ ನನಗೇನು ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದರು. ಈ ಹಿಂದೆ ತಮ್ಗೆ ಗೊತ್ತಿದೆ, ಗಿಡ್ನವ್ರ ವಕೀಲರ ಮೇಲೆ ಹಲ್ಲೆ ಆಯಿತು. ಆವಾಗ ಕೂಡ ಗೋಕಾಕ್ ಜನತೆ, ಗೋಕಾಕದ ಕೆಲವು ಮುಖಂಡರು, ಕಾಂಗ್ರೆಸ್ ನಾಯಕರು ಒಟ್ಟಾರೆ ದೊಡ್ಡ ಹೋರಾಟವನ್ನೇ ಮಾಡಿದರು. ಆವಾಗ ಕೂಡ ಇವರ ಕುತಂತ್ರವೇ ಅಲ್ಲಿ ಅಡಗಿತ್ತು ಅಂತೇಳಿ ನೇರವಾಗಿ ವಕೀಲರು ಆರೋಪಣೆ ಮಾಡಿದರು. ನಂತರ ಗೋಕಾಕ್ ತಾಲೂಕಿನ ಎಲ್ಲ ವಕೀಲರು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಿದರು. ನೀವೇನಾದರೂ ಸರಿಪಡಿಸದೇ ಇದ್ದರೆ, ಆ ಒಂದು ಹಲ್ಲೆಕೋರ ಮೇಲೆ ಕ್ರಮ ಕೈಗೊಳ್ಳದೇ ಇದ್ದರೆ ನಾವು ಗೋಕಾಕ್ ಬಂದ್ ಮಾಡ್ತೇವಂತ ಎಚ್ಚರಿಕೆಯನ್ನು ಕೂಡ ನೀಡಿದರು. ಆವಾಗ ಕೂಡ ಸತೀಶ್ ಜಾರಕಿಹೊಳಿ ಇದು ಇನ್ನು ಸರಿ ಹೋಗೋದಿಲ್ಲ, ಗೋಕಾಕ್ ಜನ ನಮ್ಮ ವಿರುದ್ಧ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗಿ ಮೀಟಿಂಗನ್ನು ಅರೇಂಜ್ಮೆಂಟ್ ಮಾಡಿದರು. ಒಟ್ಟಾರೆ ರಮೇಶ್ ಜಾರಕಿಹೊಳಿ ಅವರು ಏನೇನು ಮಾಡ್ತಾರೆ ಅದಕ್ಕೆ ಡ್ಯಾಮೇಜ್ ಕಂಟ್ರೋಲ್ ಇವರು ಸತೀಶ್ ಜಾರಕಿಹೊಳಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಸಿಡಿ ಲೇಡಿ ಪ್ರಕರಣ ಒಂದೇ ಇವರು ಸತೀಶ್ ಕೈಯಲ್ಲಿ ಇರಲಿಲ್ಲ. ಆವಾಗ ಕೂಡ ಬಿಹೈಂಡ್ the screen ತೆರೆಮರೆಯಲ್ಲಿ ರಾಜಿ ಸೂತ್ರವನ್ನು ಹೆಣೆದಿದ್ರು, ಆದರೂ ಕೂಡ ಅದು ಸಕ್ಸಸ್ ಆಗಲಿಲ್ಲ. ಆದರೆ ಗೋಕಾಕದಲ್ಲಿ ಏನು ಈಗ ಸಹೋದರರ ವಿರುದ್ಧ ದಂಗೆ ಹೇಳ್ತಾ ಇದೆ, ಕೇವಲ ಕಾಂಗ್ರೆಸ್ ಮುಖಂಡರನ್ನೇ ಟಾರ್ಗೆಟ್ ಮಾಡಿಕೊಂಡು ಪೊಲೀಸರು FIR ಮಾಡ್ತಾ ಇದ್ದಾರೆ. ನಂತರ ಯಾರಾದ್ರು 7 PCR ಬಂದರೆ ಬೇಗ ತೆಗೆದುಕೊಂಡು ಅವ್ರ ಮೇಲೆ ಅಂದರೆ ವಿರೋಧಿಗಳ ಮೇಲೆ ಫೈಲನ್ನು ಪೊಲೀಸರು ಮಾಡ್ತಾಯಿದ್ದಾರೆ ಅಂತ ಆರೋಪ ಕೂಡ ಮೊನ್ನೆ ಕೇಳಿಬಂತು. ವಕೀಲರು ಕೂಡ ಇದನ್ನೇ ಹೇಳಿದರು. ಸತೀಶ್ ಜಾರಕಿಹೊಳಿ ಅವರು ಇದ್ರ ಬಗ್ಗೆ ಗಮನ ಹರಿಸಿ ಬಹಳ ಬೇಗನೆ ಈ ಸೂತ್ರವನ್ನು ಹೆಣೆದು ಬಿಟ್ಟರು. ಒಟ್ಟಾರೆ ಡ್ಯಾಮೇಜ್ ಕಂಟ್ರೋಲಕ್ಕೆ ಇವರು ನಿಂತಿದ್ದಾರೆ. ಅನ್ನ ಮಾಡುವಂಥ ತಪ್ಪುಗಳನ್ನು ತಮ್ಮ ಸರಿಪಡಿಸೋದು ಸರಿ, ಆದರೆ ಇನ್ನು ಮುಂದೆ ಆಗಬಾರ್ದು. ಎಲ್ಲರಿಗೆ ಬ್ಯಾನರ್ ಹಚ್ಚಲಿಕ್ಕೆ ಅವಕಾಶವನ್ನು ಕೊಡಬೇಕು. ಆದರೆ ಈಗೇನು ಹೇಳ್ತಾರೆ ಸತೀಶ್ ಜಾರಕಿಹೊಳಿ ಅವರು, ಪರ್ಮಿಷನ್ ಬೇಕಂತ ಹೇಳ್ತಾರೆ. ಆದರೆ ಪರ್ಮಿಷನ್ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆಗ ಮತ್ತೆ ಭೂಗೇಳುವಂಥ ಸಾಧ್ಯತೆ ಹೆಚ್ಚಿದೆ. ವಿರೋಧ ಪಕ್ಷ ಅವರು ಜಾತ್ರೆ ಅಂದರೆ ಎಲ್ಲರದು, ಇದು ಜಾರಕಿಹೊಳಿ ಕುಟುಂಬದ ಜಾತ್ರೆ ಅಲ್ಲಿದು, ಇದು ಎಲ್ಲರ ಜಾತ್ರೆ ಅಂತೇಳಿ ವಿರೋಧ ಪಕ್ಷದವರು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಕೂಡ ಮಾಡಿದರು, ಭಾಷಣವನ್ನು ಕೂಡ ಮಾಡಿದರು, ರಸ್ತೆ ತಡೆಯನ್ನು ಕೂಡ ಮಾಡಿದರು. ಈಗ ಸತೀಶ್ ಜಾರಕಿಹೊಳಿ ಯಾವ ರೀತಿ ಇನ್ನು ಮುಂದೆ ಡ್ಯಾಮೇಜ್ ಕಂಟ್ರೋಲ್ ಆಗದಂತೆ ನೋಡ್ಕೊಳ್ತಾರೆ, ಕಾದು ನೋಡಬೇಕು. ಇನ್ನು ರಮೇಶ್ ಜಾರಕಿಹೊಳಿ ಬಗ್ಗೆ ಹೇಳಬೇಕಾದ್ರೆ ಇವರು ಗುಂಡಾಗಳನ್ನು ಬಿಟ್ಟು ಹೊಡೆಸೋದು ಬಡಿಸೋದು ಮಾಡ್ತಾರೆ. ಎಲೆಕ್ಷನ್ ವೇಳೆಯಲ್ಲಿ ಗುಂಡಾಗಿರಿ ಹೆಚ್ಚಾಗ್ತದೆ. ನಂತರ ಯಾರಾದರೂ ಭಾಳ ಮುಂದೆ ಬರ್ತಿದ್ರೆ ಅವ್ರ ಮೇಲೆ ಕೆಲವು ಮುಖಂಡರನ್ನು ಬಿಟ್ಟು 7 PCR ಮಾಡಿಸ್ತಾ ಇದ್ದಾರೆ ಅನ್ನೋ ಆರೋಪ ಕೂಡ ಇತ್ತು. ಅದು ಸಿದ್ಧ ಕೂಡ ಆಗ್ತಾ ಬಂದಿದೆ ಕಳೆದ 30 ವರ್ಷದಿಂದ ಇದನ್ನೇ ಅವರು ಮಾಡ್ತಾ ಇದ್ದಾರೆ ಅಂತೇಳಿ ಅಲ್ಲಿ ನಾಯಕರು ಆರೋಪವನ್ನು ಮಾಡ್ತಾ ಇದ್ದಾರೆ. ನಂತರ ಸಾರ್ವಜನಿಕರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಒಟ್ಟಾರೆ ರಮೇಶ್ ಮಾಡುವಂಥ ಏನು ಗುಂಡಾಗಿರಿಗೆ ಸತೀಶ್ ಜಾರಕಿಹೊಳಿ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಇದು ಕಂಟ್ರೋಲ್ ಆಗ್ತದೆ ಕಾದು ನೋಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.